ಸಗಣಿಯಲ್ಲಿರೋಂಥ ಜೀವಾಣುಗಳನ್ನು ಹೆಪ್ಪು ಮಾಡಿ ಭೂಮಿಯೊಳಗೆ ಹೆಪ್ಪು ಹೆಚ್ಚು ಮಾಡ್ಕೊಂಡು ಹೋದಾಗ ಭೂಮಿಯಲ್ಲಿರೋಂಥ ಅಲಭ್ಯ ಪೋಷಕಾಂಶಗಳನ್ನ ಸಸ್ಯಕ್ಕೆ, ಗಿಡಕ್ಕೆ ಬೇಕಾದಂಥ ಪೋಷಕಾಂಶಗಳಾಗಿ ಮಾರ್ಪಾಡು ಮಾಡಿಕೊಟ್ಟು ಬೆಳೆಗಳು ಉತ್ಕೃಷ್ಟವಾಗಿ ಬರ್ತವೆ. ಏಕದಳ ಜೊತೆಗೆ ದ್ವಿದಳ, ದ್ವಿದಳ ಜೊತೆಗೆ ಏಕದಳ ಬೆಳೆಗಳನ್ನ ಬೆಳೆಯೋದ್ರಿಂದ ನಾವು ಈ ಶೂನ್ಯ ಬಂಡವಾಳ ನೈಸರ್ಗಿಕ ಕೃಷಿ ಅಥವಾ ಸುಭಾಷ್ ಪಾಳೇಕರ್ ಕೃಷಿಯನ್ನು ನಾವು ಸಂಪೂರ್ಣವಾಗಿ ಅಳವಡಿಸಿದಾಗ ನಮಗೆ ಉತ್ಕೃಷ್ಟವಾದ ಬೆಳೆನೂ ಬರುತ್ತೆ, ಅತಿ ಕಡಿಮೆ ಖರ್ಚಿನಲ್ಲಿ ಹೆಚ್ಚು ಲಾಭ ಬರುವಂಥದ್ದು.
ತಾವು ರೈತರಿಗೆ ಮಾರ್ಗದರ್ಶಕರು ಮತ್ತು ಜೀವಾಮೃತಕ್ಕೆ ಸಂಬಂಧಪಟ್ಟಂತೆ ಬೆಳೆಯೋಕ್ಕೂ ಕೂಡ ಅವರಿಗೆ ಮಾರ್ಗದರ್ಶನ ನೀಡಿದ್ದೀರಾ. ಹೇಗೆ ಸರ್ ಈ jeevamrutha ಮಾಡೋದು ಹೇಗೆ, ರೈತರಿಗೆ ಯಾವ ರೀತಿ ಮಾರ್ಗದರ್ಶನ ನೀಡ್ತೀರಾ? ಸ್ಟಾರ್ಟಿಂಗ್ ನೀವು ಡೆಮೋ ತೋರಿಸೋದ್ರೆ ಹೇಗೆ ಸರ್ ರೈತರಿಗೆ?
ಪ್ರಪ್ರಥಮವಾಗಿ ಪದ್ಮಶ್ರೀ ಡಾಕ್ಟರ್ ಶ್ರೀ ಸುಭಾಷ್ ಪಾಳೇಕರ್ ಅವರನ್ನ ನೆನೆಸ್ಕೊಳ್ತಾ ಅವರು ಕೊಟ್ಟಿದಂಥ ಒಂದು ಅದ್ಭುತವಾದ ಒಂದು ಹೆಪ್ಪು, ಭೂಮಿಗೆ ಹೆಪ್ಪನ್ನು ಕೊಡುವಂಥ, ಜೀವಾಣುಗಳ ಹೆಪ್ಪನ್ನು ಕೊಡುವಂಥ ಈ jeevamrutha ತಯಾರಿಸೋದನ್ನು ತುಂಬ ಸುಲಭ. ಒಂದು ನಾಟಿ ಹಸುವಿನ ಸಗಣಿ ಗಂಜಲದಿಂದ 30 ಎಕರೆ ಬೇಸಾಯ ಮಾಡ್ಬೋದು ಅಂತ ಅಂದರೆ ನಿಮ್ಗೆ ಆಶ್ಚರ್ಯ ಆಗ್ಬೋದು, ಹೇಗಿದು ಸಾಧ್ಯ ಅಂತ. ಯಾವಾಗ ನಾವು ಸಗಣಿಯನ್ನು ಗೊಬ್ಬರ ಉಪಯೋಗಿಸ್ತೀವಿ ಅದು ಖಂಡಿತ ಒಂದು ಅರ್ಧ ಎಕರೆಗೆ ಕೂಡ ಸಾಲು ಬರೋದಿಲ್ಲ. ಆದರೆ ಆ ಸಗಣಿಯಲ್ಲಿರೋಂಥ ಜೀವಾಣುಗಳನ್ನು ಹೆಪ್ಪು ಮಾಡಿ ಭೂಮಿಗೆ ಆ ಹೆಪ್ಪನ್ನು ಕೊಟ್ಟು ಭೂಮಿಯೊಳಗೆ ಹೆಪ್ಪು ಹೆಚ್ಚು ಮಾಡ್ಕೊಂಡು ಹೋದಾಗ ಆ ಜೀವಾಣುಗಳು ನಿತ್ಯ ನಿರಂತರವಾಗಿ ಕೆಲಸ ಮಾಡಿ ಭೂಮಿಯಲ್ಲಿರೋಂಥ ಅಲಭ್ಯ ಪೋಷಕಾಂಶಗಳನ್ನ ಸಸ್ಯಕ್ಕೆ, ಗಿಡಕ್ಕೆ ಬೇಕಾದಂಥ ಪೋಷಕಾಂಶಗಳಾಗಿ ಮಾರ್ಪಾಡು ಮಾಡಿಕೊಟ್ಟು ಆ ಬೆಳೆಗಳು ಉತ್ಕೃಷ್ಟವಾಗಿ ಬರ್ತವೆ. ಈ jeevamrutha ಅನ್ನೋದು ತಯಾರಿಸ್ಬೇಕಾದ್ರೆ ಸಾಧಾರಣವಾಗಿ ಏನು ಅಂದರೆ ಒಂದು 200 ಲೀಟ್ರ್ ಡ್ರಮ್ ತೊಗೊಳ್ಳೋದು. ಈ 200 ಲೀಟ್ರ್ ಡ್ರಮ್ ತೊಗೊಂಡು ಇದರೊಳಗೆ ನಾಟಿ ಹಸುವಿನ ಸಗಣಿ 10 kg, 5ರಿಂದ 10 kg ನಾಟಿ ಹಸುವಿನ ಸಗಣಿ ಹಾಕ್ತೀರಾ. ತದನಂತರ ಅದಕ್ಕೆ 5ರಿಂದ 10 ಲೀಟ್ರು ನಾಟಿ ಹಸುವಿನ ಗಂಜಲ ಹಾಕ್ತೀರಾ. 2 kg ಬೇಳೆಕಾಳು ಹಿಟ್ಟು. ಬೇಳೆಕಾಳು ಹಿಟ್ಟು ಅಂತ ಬಂದಾಗ ನೀವು ಈ ಎಣ್ಣೆ ಬರುವಂಥ ಯಾವ ಒಂದು ಕಾಳನ್ನು ನೀವು ಹಾಕ್ಬಾರ್ದು. ಯಾವುದು ಸೋಯಾ ಇರ್ಬೋದು, ನಿಮ್ಮ ನೆಲಗಡಲೆ ಅಥವಾ ಕಡಲೆ ಇರ್ಬೋದು, ಇವನ್ನ ಎಣ್ಣೆ ಬರುವಂಥ ಪದಾರ್ಥನ ಕಾಳುಗಳನ್ನ ಉಪಯೋಗಿಸ್ಕೊಂಡಾನೆ ಅದರೊಳಗಿಂದ ಪುಡಿ ಮಾಡಿ ಹಿಟ್ಟು ಮಾಡಿ ಅದನ್ನೇನು ಮಾಡ್ತೀರಾ ನೀವು ಅದಕ್ಕೆ ಹಾಕ್ತೀರಾ. ಮತ್ತು 2 kg ಬೆಲ್ಲ, ಯಾವುದೋ ಅತಿ ಕಡಿಮೆ ರಾಸಾಯನಿಕ ಉಪಯೋಗಿಸಿರ್ತಾರೆ, ಅತಿ ಬಿಳಿ ಇಲ್ದಿರೋದು, ಕೆಂಪಾಗಿರೋದು, ಕಪ್ಪಾಗಿರೋಂಥ ಬೆಲ್ಲನ ಏನು ಮಾಡ್ತೀರಾ 2 kg ಅಷ್ಟು ಹಾಕ್ತೀರಾ. ಮತ್ತು ಇದಕ್ಕೆ ಅತಿ ಮುಖ್ಯವಾಗಿ ಒಂದು ಇಡೀ ಬದು ಮಣ್ಣು, ನಿಮ್ಮ ಬದುವಲ್ಲಿ ಎಲ್ಲಿ ರಾಸಾಯನಿಕ ಹಾಕಿಲ್ಲ ಅಲ್ಲಿಂದ ಒಂದು ಇಡೀ ಮಣ್ಣನ್ನು ತೊಗೊಂಡು ಹಾಕ್ಬಿಟ್ಟು ಇದಕ್ಕೆ 200 ಲೀಟ್ರ್ ನೀರನ್ನು ಬೆರೆಸಿ ಇದನ್ನು ಈ ರೀತಿ ಯಾವ ರೀತಿ ನಾವು ದೇವಸ್ಥಾನ ಸುತ್ತುತ್ತೀವಿ ಎಡದಿಂದ ಬಲಕ್ಕೆ ಇದನ್ನು ಚೆನ್ನಾಗಿ ಸುತ್ತಿ ಬಿಡಬೇಕು. ದಿನಕ್ಕೆ 2 ಬಾರಿ ಮತ್ತು 3ನೇ ಬಾರಿ ಪ್ರತಿದಿನ ನೀವು ತಿರುಗಿಸ್ತಾ ಇರಬೇಕು. ಎಲ್ಲಿ ತನಕ ಇದು ಉಪಯೋಗಿಸ್ತೀರಾ. ಇದನ್ನು 2 ದಿವಸದ ನಂತರ 7 ದಿವಸದೊಳಗೆ, ಬೇಸಿಗೆಗಾಲ ಇಲ್ಲ ಅಂದರೆ, ಹೆಚ್ಚು ಬಿಸಿಲಿಲ್ಲ ಅಂದರೆ 10 ದಿವಸದ ತನಕ ನಾವು ಇದನ್ನು 1 ಎಕರೆ ನಮ್ಮ ಭೂಮಿಗೆ ಇದನ್ನು ಕೊಡ್ಬೋದು. ಫಿಲ್ಟರ್ ಮಾಡಿ ಡ್ರಿಪ್ಪಲ್ಲನ ಕೊಡಿ, ಸ್ಪ್ರಿಂಕ್ಲರನ್ನ ಕೊಡಿ, ಅಥವಾ ನೇರವಾಗಿ ಎರ್ಚ್ಕೊಂಬರ್ಬೋದು ನೀವು. ಇದು ಯಾವುದೇ ರೀತಿ ಗಿಡಗಳಿಗೆ ಸಸ್ಯಗಳಿಗೆ ಇದು ತೊಂದರೆ ಆಗೋದಿಲ್ಲ. ನೇರವಾಗಿ ನಿಮ್ಮ ಇಡೀ ಭೂಮಿಗೆ ಎರ್ಚ್ಕೊಂಬರ್ಬೋದು. ಈ ರೀತಿ ಅಲ್ಪಾವಧಿ ಬೆಳೆ ಆಯಿತು ಅಂದರೆ 2 ತಿಂಗಳಿಗೆ 2 ಸಲ ನೀವು ಇದನ್ನು ಸಿಂಪಡಣೆ ಮಾಡಬೇಕು ಅಥವಾ ಕೊಡಬೇಕು. ದೀರ್ಘಾವಧಿ ಬಹುವಾರ್ಷಿಕ ಬೆಳೆಗಳಾದಂಥ ನಿಮ್ಮ ಬಾಳೆ ಇರ್ಬೋದು, ಕಬ್ಬಿರ್ಬೋದು, ಮತ್ತು ಅಡಿಕೆ, ತೆಂಗು, ಹಣ್ಣಿನ ಗಿಡಗಳು, ಈ ರೀತಿ ಅವಕ್ಕೆಲ್ಲ ತಿಂಗಳಿಗೆ ಒಂದ್ಸಲಿ ಇದನ್ನು 1 ಎಕರೆ ಭೂಮಿ ಕೊಟ್ಟರೆ ಸಾಕು. ಆದರೆ ಇಷ್ಟೇ ಸಾಲೋದಿಲ್ಲ. ಅತಿ ಮುಖ್ಯವಾಗಿ ಏನಾಗುತ್ತೆ ಅಂದರೆ, ಭೂಮಿ ತಾಯಿ ಅನ್ನಪೂರ್ಣೆ ಇದ್ದಾಳೆ, ಅವಳಲ್ಲಿ ಸಸ್ಯ ಮರ ಗಿಡಕ್ಕೆ ಬೇಕಾದಂಥ, ಬೆಳೆಯೋಕ್ಕೆ ಬೇಕಾದಂಥ ಎಲ್ಲ ಪೋಷಕಾಂಶ ಇದ್ದಾವೆ. ಆದರೆ ಅತಿ ಮುಖ್ಯವಾಗಿ ಸಸ್ಯ ಗಿಡ ಮರಗಳು ಬೆಳೆಯೋಕ್ಕೆ ಬೇಕಾಗಿರೋದು ಯೂರಿಯಾ, ಅಂದರೆ ಸಾರಜನಕ. ಆ ಸಾರಜನಕ ಭೂಮಿಲಿರಲ್ಲ, ಅದಿರೋದು ಈ ವಾತಾವರಣದಲ್ಲೇ. ಹಾಗಾಗಿ ಆ ವಾತಾವರಣದಲ್ಲಿರುವಂಥ ಈ ಸಾರಜನಕವನ್ನು ತಗೊಂಡು ಗಿಡಗಳಿಗೆ ಬೇಕಾದ ರೀತಿಯಲ್ಲಿ ಮಾರ್ಪಾಡು ಮಾಡಿಕೊಡುವಂಥದ್ದು ಯಾವುದು? ಈ ಒಂದು ಕಾಳುಗಿಡಗಳು. ಸೊ ಏಕದಳ ಬೆಳೆಯೊಳಗೆ ನಾವು ದ್ವಿದಳ ಹಾಕೋದು, ಮತ್ತು ನಮ್ಮ ತೋಟಗಾರಿಕೆಗಳಲ್ಲಿ ಕೂಡ ನಾವು ಮಾಡೋಕ್ಕೆ ಸಾರಜನಕ ಸ್ಥಿರೀಕರಿಸುವಂಥ ನುಗ್ಗೆ ಗಿಡ ಇರ್ಬೋದು, ಅಗಸೆ ಗಿಡ ಇರ್ಬೋದು, ಸೆಡೆ ಗಿಡ ಅಂತಾರೆ, ಮತ್ತು ಗೊಬ್ಬರದ ಸೊಪ್ಪು ಅಥವಾ ಗ್ಲಿರ್ಸಿಡಿಯಾ, ಸೀಮಾಂಗಿ ಅಂತ ಕೂಡ ಅದನ್ನು ಹೇಳ್ತಾರೆ. ಅದನ್ನು ನಾವು 4 ಮುಖ್ಯ ಬೆಳೆಗಳ ಗಿಡಗಳ ಮಧ್ಯೆ ಅದನ್ನು ಬೆಳೆಯೋದ್ರಿಂದ ನಾವೇನಾಗುತ್ತೆ, ನಿರಂತರವಾಗಿ ಸಾರಜನಕನ ಪುಕ್ಕಟ್ಟೆಯಾಗಿ ಯಾವುದೇ ಒಂದು ಕಾಸು ಕೊಡದೇ ನಾವು ಗಿಡಗಳಿಗೆ ವ್ಯವಸ್ಥೆ ಮಾಡೋದೊಂದು ಆಗುತ್ತೆ. ಮತ್ತು ಅದರಲ್ಲಿ ಸಿಗುವಂಥ ಫಸಲಲ್ಲಿ ಕೂಡ ನಮಗೆ ಲಾಭ ಸಿಗುತ್ತೆ. ಈ ರೀತಿ ಮಾಡೋದ್ರಿಂದ ನಮಗೇನಾಗುತ್ತೆ, ಈ jeevamrutha ಅತಿ ಉತ್ಕೃಷ್ಟವಾಗಿ ಬೆಳೆ ಬೆಳೆಯುತ್ತೆ. ಏಕದಳ ಜೊತೆಗೆ ದ್ವಿದಳ, ದ್ವಿದಳ ಜೊತೆಗೆ ಏಕದಳ ಅಂತರ ಬೆಳೆಗಳನ್ನ ಬೆಳೆದೇ ಬೆಳಿಬೇಕಾಗುತ್ತೆ. ಕೆಲವು ಸಲ ಏನಾಗುತ್ತೆ ಅಂದರೆ, ಆಳುಗಳು ಇಲ್ದಿರೋದ್ರಿಂದ ನಾವು ಇವಾಗ ತಿಪ್ಪೇಸ್ವಾಮಿಯವರ ತೋಟನೇ ನೋಡೋದಂದರೆ ಹೆಚ್ಚಿನ ಹಾಳು ಸಿಗದಿರೋದ್ರಿಂದ ಏನು ಮಾಡ್ತಾರೆ, ಅಂತರಗಳು ಬೆಳೆಗಳು ಹಾಕೋಕ್ಕೆ ಅವ್ರಿಗೆ ಸಮಸ್ಯೆ ಆಗಿದೆ. ಸೊ ಈಗ ಏನು ಮಾಡ್ತಾರೆ ಅಂದರೆ, ಈ ಈರುಳ್ಳಿ ತೆಗೆದ ನಂತರ ಈ ಹಿಂಗಾರಿಗೆ ಅವ್ರಿಗೆ ನೆಲಗಡಲೆ ಹಾಕಕ್ಕೆ ಹೇಳಿದ್ದೀವಿ, ಅಥವಾ ಏನು ಕಾಬೂಲ್ ಕಡಲೆ ಅಥವಾ ನೀವು ಕಡಲೆ ಅಂತಂತೀರೋ ಅದನ್ನು ಬೆಳೆಯೋದಕ್ಕೆ ಹೇಳ್ತೀವಿ. ಹಿಂಗಾರಿ ಬೆಳೆಯಾಗಿ ಬೆಳೆ ಪರಿವರ್ತನೆ ಮಾಡೋದ್ರಾಗಲಿ ಅಥವಾ ಏಕದಳ ಜೊತೆಗೆ ದ್ವಿದಳ, ದ್ವಿದಳ ಜೊತೆಗೆ ಏಕದಳ ಬೆಳೆಗಳನ್ನ ಬೆಳೆಯೋದ್ರಿಂದ ನಾವು ಈ ಶೂನ್ಯ ಬಂಡವಾಳ ನೈಸರ್ಗಿಕ ಕೃಷಿ ಅಥವಾ subhash palekar ಕೃಷಿಯನ್ನು ನಾವು ಸಂಪೂರ್ಣವಾಗಿ ಅಳವಡಿಸಿದಾಗ ನಮಗೆ ಉತ್ಕೃಷ್ಟವಾದ ಬೆಳೆನೂ ಬರುತ್ತೆ, ಅತಿ ಕಡಿಮೆ ಖರ್ಚಿನಲ್ಲಿ ಹೆಚ್ಚು ಲಾಭ ಬರುವಂಥದ್ದು ಇದಾಗುತ್ತೆ. ಆಗಲೇ ನಮ್ಮ ರೈತ ಮಿತ್ರರೆಲ್ಲ ಮಾತಾಡಿದ್ದಾರೆ. ನಿಮಗೆ ಆಶ್ಚರ್ಯ ಆಗ್ಬೋದು, ಈ ಕೂನ್ ಬೇವಿಗೆ ನಾವು ಯಾಕೆ ಇಲ್ಲಿಗೆ ಬಂದ್ವಿ ಅಂತ. ರೈತ ಪ್ರಗತಿ ಕಾರ್ಯಕ್ರಮನ ನೋಡಿದಂಥ ಚಂದ್ರು ಒಂದು ತುಂಬ ಒಂದು ಉತ್ಸಾಹಿ ಯುವಕ ಇದ್ದಾನೆ. ಮಾಡಿಬಿಟ್ಟು ಬರೇ ನನಗೆ ದೂರವಾಣಿ ಮೇಲೇ ಈ ರೀತಿ ಮಾಡ್ತಾಯಿದ್ದೀನಿ, ಈ ರೀತಿ ಸಮಸ್ಯೆ ಮತ್ತು ಇನ್ನೊಂದು ಮಗದೊಂದು ಈ ರೀತಿ ಮಾಡ್ತೇನೆ, ತುಂಬ ಚೆನ್ನಾಗಿ ಬರ್ತಾಯಿದೆ ಇದು ಅದು ಅಂತ ನಾವು ಬರೇ ದೂರವಾಣಿ ಮೇಲೆ ಮಾತಾಡ್ಕೊಂಡಿದ್ದು ಅವ್ರನ್ನ ನೋಡೇ ಇರಲಿಲ್ಲ ನಾನು. ಅವ್ರು ಮಾತ್ರ ಈ TVಗಳಲ್ಲೆಲ್ಲ ನಾನು ನೋಡಿದರು. ಆದರೆ ಬಂದು ನಾವು ನೋಡಿದಾಗ ಮಾಡೋಂಥ ಒಂದು ಉತ್ಸುಕತೆ ಮತ್ತು ಮಾಡೋದಷ್ಟೇ ಅಲ್ಲ ಮುಖ್ಯ ಸ್ನೇಹಿತರೆ, ಯಾವುದೇ ಒಂದು ವ್ಯವಸ್ಥೆನ ಇವಾಗ ನಾವು ತಿಳ್ಕೊಂಡಿದ್ದೀವಿ ತುಂಬ ಒಳ್ಳೆಯದು ಅಂತ, ಇದನ್ನು ನಾನು ಮಾಡಿ ಗಪ್ಚುಪ್ ಆದರೆ ಯಾವುದೂ ಇದರಿಂದ ಪ್ರಯೋಜನ ಆಗಲ್ಲ. ಆದರೆ ಚಂದ್ರು ಮಾಡಿದಂಥ ಕೆಲಸ ನಾವುಗಳೆಲ್ಲರಿಗೂ ಹೇಳೋದು ಕೆಲಸ, ನಿರಂತರವಾಗಿ ಹೇಳ್ಕೊಂಡು ಬರ್ತಾ ಇರೋಂಥ ಕೆಲಸ ಏನು, ನೀವು ಮಾಡಿ ಇನ್ನೊಬ್ರಿಗೆ ಹೇಳಿ ಅವ್ರಿಗೆ ಬೇಕಾದಂಥ ಒಂದು ಸಹಾಯ ಮಾಡಿ, ಅವಾಗೇನಾಗುತ್ತೆ ಹೆಚ್ಚೆಚ್ಚು ರೈತರು ಇದನ್ನು ಅಳವಡಿಸ್ಕೊಂಡು ಅವರ ಜೀವನ ತುಂಬ ಸುಗಮ ಆಗುತ್ತೆ, ತುಂಬ ಖುಷಿಯಾಗಿರ್ತಾರೆ ಅಂತ ಹೇಳಿದಾಗ ಅದನ್ನು ಮಾಡ್ಕೊಂಡು ಹುಳಿ ಮಜ್ಜಿಗೆ ಇರ್ಬೋದು, ಅಗ್ನಿಅಸ್ತ್ರ ಇರ್ಬೋದು, ಅಗ್ನಿಅಸ್ತ್ರದ ಜೊತೆಗೆ ಅದನ್ನು ಸೇರಿಸಿ ಅವ್ರು ಮಾಡಿರೋಂಥದ್ದು ಬ್ರಹ್ಮಾಸ್ತ್ರ ಅಂತ. ಅದು ಅತಿ ಹೆಚ್ಚು ತೀಕ್ಷ್ಣವಾದದ್ದು, ಅಗ್ನಿಅಸ್ತ್ರಕ್ಕಿಂತ ಹೆಚ್ಚು ತೀಕ್ಷ್ಣ. ಸೊ ಆ ತೀಕ್ಷ್ಣವಾದನ್ನು ಕೇಳ್ತಾರೆ, ಸರ್ ಇದೇ ಮಾಡೋಣ ಅದೇ ಮಾಡೋಣ, ನಿನಗೆ ಯಾವುದು, ಯಾಕೆಂದರೆ ಇವತ್ತಿನ ಆಳಿನ ಸಮಸ್ಯೆಗಳಲ್ಲಿ ಏನಾಗಿದೆ ಅಂದರೆ ಒಂದ್ಸಲಿ ಮುಗಿದೋಗ್ಲಿ ಅಂತ ನಾವು ಕೂಡ ಅವ್ರಿಗೆ ಬ್ರಹ್ಮಾಸ್ತ್ರ ನೇರವಾಗಿ ಹೋಗ್ರಿ ಅಂತ ಹೇಳ್ತೀವಿ. ಅದು ಸ್ವಲ್ಪ ತೀಕ್ಷ್ಣವಾಗಿರುತ್ತೆ. ಆ ರೀತಿ ಅವ್ರು ಮಾಡ್ಕೊಂಡಿರೋದು ಬ್ರಹ್ಮಾಸ್ತ್ರನೇ ಇರ್ಬೋದು. ಈ ರೀತಿ ಎಲ್ಲ ಮಾಡಿಕೊಂಡು ಕೃಷಿ ರಾಸಾಯನಿಕ ಮುಕ್ತ ಆಹಾರ, chemical free farming and chemical free food ಅಂತ ಒಂದು ಧ್ಯೇಯ ವಾಕ್ಯ ಇಟ್ಕೊಂಡು, ಮತ್ತು ಅತಿ ಮುಖ್ಯವಾಗಿ ನಮ್ಮಗಳೆಲ್ಲ ಗುರಿ ಇರೋದಿಷ್ಟೇ, ಯಾವ ಒಂದು ಯುವಕರು ಕೂಡ ಇವತ್ತು ಕೃಷಿಲಿ ಆಗ್ತಿರೋಂಥ ನಷ್ಟ ನೋಡ್ಬಿಟ್ಟು ಎಲ್ಲರೂ ಬಿಟ್ಟು ಬಿಟ್ಟು ಪೇಟೆಗಳಿಗೆ ಓಡೋಗ್ತಾ ಇದ್ದಾರೆ. ಇದೇ ರೀತಿ ಆದರೆ ಮುಂದೆ ದೇಶಕ್ಕೆ ಆಹಾರ ಬೆಳೆಯೋರು ಯಾರು ಅನ್ನೋದು ಒಂದು ದೊಡ್ಡ ಪ್ರಶ್ನೆ ಚಿಹ್ನೆ ಉಳಿಯುತ್ತೆ. ಹಾಗಾಗಿ ಈ ಮತ್ತೆ ಈ ಯುವಕರನ್ನೆಲ್ಲ ನಾವು ವಾಪಸ್ ತರಬೇಕು, ಕೃಷಿಯಲ್ಲಿ ಹೆಚ್ಚು ಲಾಭ ಮಾಡಬೇಕು. ಯಾವ ಸಾಫ್ಟ್ವೇರ್ ಇಂಜಿನಿಯರು ದುಡಿತಾರೋ ಆ ರೀತಿ ದುಡಿಯೋದಕ್ಕೊಂದು ವ್ಯವಸ್ಥೆ ಆಗುತ್ತೆ ಅಂತ ಅಂದಾಗ ಅವ್ರು ಖಂಡಿತ ವಾಪಸ್ ಬರ್ತಾರೆ ಅನ್ನೋ ಒಂದು ನಿಟ್ಟಿನಲ್ಲಿ ಎಲ್ಲರೂ ಕೈ ಜೋಡಿಸಿ. ಕೂನ್ ಬೇವು ಅಂತ ವಿಶೇಷ ನಾನು ತಮ್ಗೆ ಹೇಳಿದಾಗ ನಮ್ಮ ಏಕಾಂತಪ್ಪ ಅವ್ರು ಇರ್ಬೋದು, ಶ್ರೀನಿಧಿ ಇರ್ಬೋದು, ಮಂಜುನಾಥ ಇರ್ಬೋದು, ಪ್ರಶಾಂತ ಅಂತ ಈ ರೀತಿ ಸಾಕಷ್ಟು ಹುಡುಗರು ಮಾಡ್ತಾ ಇದ್ದಾರೆ. ಎಲ್ಲ ಕೈ ಜೋಡಿಸ್ಬಿಟ್ಟು ಒಬ್ರಿಗೊಬ್ರು ಸೇರಿ ಇವತ್ತು ಕೊಟ್ಟೂರಿಂದ ರೈತರುಗಳು ಇಲ್ಲಿ ಬಂದ್ಯಾರೆ ಅಂತ ಅಂದಾಗ ತಮ್ಗೆ ಆಶ್ಚರ್ಯ ಆಗುತ್ತೆ. ಕೊಟ್ಟೂರಿಂದ ಬಂದಿದ್ದಾರೆ, ಕಾರವಾರದಿಂದ ಬಂದಿದ್ದಾರೆ, ಈ ರೀತಿ ಎಲ್ಲ ಕಡೆಯಿಂದ ಬಂದು ನೋಡಿ ಕಲಿತು ಮಾಡ್ತಾ ಇದ್ದಾರೆ ಕೃಷಿನ ಅಂದರೆ ತುಂಬ ಖುಷಿ ಆಗುತ್ತೆ. ಸ್ನೇಹಿತರೆ, ನಿಮಗೆಲ್ಲ ಒಂದು ಆಶ್ಚರ್ಯ ಆಗುತ್ತೆ, ಏನಪ್ಪ ರಾಸಾಯನಿಕ ಮುಕ್ತ ಅಂತಾರೆ, ಹೆಂಗೆ ವಿಷ ಮುಕ್ತ ಅಂತಾರೆ ಏನು ಅಂತ. ಇಲ್ಲಿ ನೋಡ್ರಿ, ತಯಾರಿಸಿರೋಂಥ jeevamrutha ಇಷ್ಟೇ. ಇದರಿಂದ ಒಳಗಡೆ ಇರೋಂಥ ಇದ್ರೊಳಗಿರೋಂಥ ಸಗಣಿ, ಇದ್ರೊಳಗಿರೋಂಥ ಗಂಜಲ, ಅದರೊಳಗಿರೋಂಥ ರೋಗ ನಿರೋಧಕ ಶಕ್ತಿಗಳು, ಅದರೊಳಗಿರೋಂಥ ರೋಗಾಣು ನಾಶಕಗಳು, ವೈರಸ್ ಅಂತ ವೈರಾಣುಗಳೇನಿದಾವೆ ಅವು ನಾಶಕಗಳು ಎಲ್ಲ ಅದರೊಳಗಿರೋದ್ರಿಂದ ಹೆಚ್ಚಿನ ಪೋಷಕಾಂಶಗಳು, ಹೆಚ್ಚಿನ ಖನಿಜಾಂಶ, ಹೆಚ್ಚಿನ ವೈಟಾಮಿನ್ಗಳು ಪ್ರತಿಯೊಂದು ಅದರೊಳಗಿರೋದ್ರಿಂದ ಇದನ್ನು ಕುಡಿಯೋದ್ರಿಂದ ಯಾವುದೇ ರೀತಿಯೂ ಸಮಸ್ಯೆ ಇಲ್ಲ. ಇಂಥ ಅದ್ಭುತವಾದನ್ನು ನಮ್ಮ ಭೂಮಿಗೆ ಬಿಟ್ಟಾಗ ಇನ್ಯಾವ ರೀತಿ ಆಗುತ್ತೆ ಅನ್ನೋದನ್ನು ತಾವು ತುಂಬ ಸುಲಭವಾಗಿ ಅರ್ಥ ಮಾಡ್ಕೊಬೋದು. ಹಾಗಾಗಿ ನಂದೊಂದು ವಿನಂತಿ ಇದೆ ಅಷ್ಟೇ. ಮತ್ತು ಅತಿ ಮುಖ್ಯವಾಗಿ ಇಲ್ಲಿ ಆಗಿರೋವಂಥ ತಮ್ಗೆ ಹೇಳಿದಾಗ ಇಲ್ಲಿ ಒಂದು ಸಮಸ್ಯೆಯಲ್ಲಿ ಆಳುಗಳ ಸಮಸ್ಯೆಗೆ ಏಕ ಬೆಳೆ ಮಾಡಿದ್ದಾರೆ. ಈಗ ಏಕಾಂತಪ್ಪ ಅವರು ಮತ್ತು ಇದೇ ತಿಪ್ಪೇಸ್ವಾಮಿಯವರೆಲ್ಲ ನಮ್ಮ ಕೂನ್ಬೇವು ಮುಖ್ಯ ಗ್ರಾಮದಲ್ಲಿ ಗೊಲ್ಲರಟ್ಟಿಲಿ ಹೇಳಿರೋ ರೀತಿ ಅಂತರ ಬೆಳೆಗಳು ಅವರೆ, ಅಲಸಂಡೆ, ಮೆಣಸಿನಕಾಯಿ ಮತ್ತು ಸಾಸಿವೆ ಇವನ್ನೆಲ್ಲನೂ ಜೊತೆಗೆ ಹಾಕಿ ಮತ್ತು ವರ್ಷುತ್ತಲ್ಲಿ ಪೂರ್ತಿ ಹೇಳಿರೋ ರೀತಿ ನಾವು ಹಿಂಗಾರಿ ಬೆಳೆಗಳನ್ನೆಲ್ಲ ಇವಾಗ ಬದುಗಳಲ್ಲಿ ಹಾಕಿ ಅಲ್ಲಿ ಆಗಲೇ ಪ್ರಯೋಗ ಶುರುವಾಗಿದೆ. ಅಲ್ಲಿ ಹೊಸದಾಗಿ ಅಲ್ಲಿ ಶುರು ಮಾಡಿರೋ ತಾಕುಗಳು ಅದನ್ನು ಸಾಧಾರಣ ನಾವು ಡಿಸೆಂಬರ್ ಕೊನೆ ಹಂತದಲ್ಲಿ ಅಲ್ಲಿ ನಮಗೆ ಹೆಚ್ಚಿನ ಮಾಹಿತಿ ಕೂಡ ಸಿಗುತ್ತೆ ಅಂತ ತಮಗೆ ಹೇಳ್ತಾ ಧನ್ಯವಾದ.
ಈ ವಿಡಿಯೋ ಇಷ್ಟ ಆದ್ರೆ ಈಗಲೇ ಸಬ್ಸ್ಕ್ರೈಬ್ ಆಗಿ ಮತ್ತೆ ಮುಂದಿನ ವಿಡಿಯೋಗಳನ್ನ ನೋಡಲು ಬೆಲ್ ಐಕಾನ್ ಪ್ರೆಸ್ ಮಾಡಿ.